ನಮಸ್ಕಾರ ಬಂಧುಗಳೇ, ಇವತ್ತು ನಮ್ಮ ಗ್ರೀನ್ ಪ್ಲಾಂಟ್ ತಂತ್ರಜ್ಞಾನದಲ್ಲಿ ಒಂದು ಹೊಸ ಉತ್ಪನ್ನ ರಿಲೀಸ್ ಆಗಿದೆ. ಅದಕ್ಕೆ ಸಂಬಂಧಪಟ್ಟಾಗ ನಾವು ಒಂದು ಇದನ್ನು ಪರಿಚಯ ಮಾಡೋಣ, ಅದ್ರದ್ದು ಯಾವ ಥರ ಉಪಯೋಗ ಏನೋದ್ರ ಬಗ್ಗೆ ತಿಳಿಸಿ ಹೇಳ್ಬೇಕು ಅನ್ನೋ ಉದ್ದೇಶಕ್ಕೆ ನಾನು ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇದು ದಯವಿಟ್ಟು ಲಕ್ಷ್ಯ ಮಾಡೋಂಗಿಲ್ಲ. ಈ ಟೈಮಲ್ಲೇ ಅದು ಈಗ ಆಲ್ರೆಡಿ ಮಾರ್ಚ್ ತಿಂಗಳು ಸ್ಟಾರ್ಟಿಂಗು ಹೈಯೆಸ್ಟ್ ಟೆಂಪ್ರೇಚರ್ ಬರ್ತಾಯಿದೆ. ನಿಯರು ಈಗ ಆಲ್ರೆಡಿ ಹಾವೇರಿ ಮತ್ತು ಶಿವಮೊಗ್ಗ, ಧಾರವಾಡ, ಹುಬ್ಬಳ್ಳಿ ಈ ಕಡೆ ಭಾಗ ಹಿಡ್ಕೊಂಡ್ರೆ ನಾವು ಆಲ್ರೆಡಿ 40 ತನಕನೂ ರೀಚ್ ಆಗ್ತಾಯಿದೆ ಈ ವರ್ಷ. ಅದು ಹವಾಮಾನ ಇಲಾಖೆದವ್ರು ಹೇಳ್ತಿರೋ ಪ್ರಕಾರ ಹೆವಿ ಟೆಂಪ್ರೇಚರ್ ಬರುತ್ತೆ ಅಂತೇಳಿ, ಮತ್ತು ಬಿಸಿ ಗಾಳಿನೂ ಬೀಸುವಂಥ ಚಾನ್ಸ್ ಇದೆ. ಹಾಗಾಗಿ ಈ ತೋಟಗಾರಿಕೆ ಬೆಳೆಗಳು ಮತ್ತು ಏನು ನಾವು ನೀರಾವರಿ ಮೇಲೆ ಅವಲಂಬಿತ ಆಗಿರ್ತಕ್ಕಂಥ ರೈತರಿಗೆ ಇದೊಂದು ವರದಾನ ಅಂತ ಹೇಳ್ಬೋದು. ಇದೊಂದು ಅಕ್ವಾ ಗ್ರೋ ಜೆಲ್ ಅಂತ ಗ್ರೀನ್ ಪ್ಲಾಂಟ್ ಸಂಸ್ಥೆ ವತಿಯಿಂದ ರಿಲೀಸ್ ಆಗಿರ್ತಕ್ಕಂಥ ಸೂಪರ್ ಅಬ್ಸರ್ವೆಂಟ್ ಆರ್ಗ್ಯಾನಿಕ್ ಜೆಲ್ ಅಂತೇಳಿ. ನಾವು ನೀರನ್ನು ಮೂಲ ರೂಪದಲ್ಲಿ ಇಟ್ಕೊಂಡ್ರೆ ಬೇಗ ವೈಬ್ರೇಟ್ ಆಗಿರುತ್ತೆ, ಮಣ್ಣಿನಲ್ಲೇ ಒಳಗೆ ಇಂಗುವ ರೂಪದಲ್ಲಿ ಅದು ಕೆಲಸ ಮಾಡಲ್ಲ ಅನ್ನೋ ಉದ್ದೇಶಕ್ಕೆ ಸಂಸ್ಥೆ ಈ ಪ್ರಾಡಕ್ಟ್ ರಿಲೀಸ್ ಮಾಡಿದೆ. ಇಲ್ಲಿ ನಾವು ಕನಿಷ್ಠ 50% ನೀರನ್ನು ಕಡಿಮೆ ಮಾಡಿನೂ ಸಹಿತ ಬೆಳೆನ ಚೆನ್ನಾಗಿ ಬೆಳ್ಕೋಬೋದು. ಮತ್ತು ಇಲ್ಲಿ ನಾವು ಗೊಬ್ಬರಗಳನ್ನೇನು ಬಳಸ್ತಾ ಇದ್ದೀವಿ, ಗೊಬ್ಬರಗಳು ಸಹಿತ ವೇಸ್ಟ್ ಆಗ್ತಾಯಿದೆ ನಮಗೆ. ಆ ರಾಸಾಯನಿಕ ಗೊಬ್ಬರ ಆಗಿರ್ಬೋದು, ಆರ್ಗ್ಯಾನಿಕ್ ಗೊಬ್ಬರಗಳಿರ್ಬೋದು, ಅದು ವೇಸ್ಟ್ ಆಗ್ತಾಯಿದೆ ಮತ್ತು ತೇವಾಂಶ ಇಲ್ಲದೆ ಹೋಗಿದ್ದಕ್ಕೆ. ಇದು ಬೇಗ ತೇವಾಂಶ ಆರೋದ್ರಿಂದ ಈ ಸಮಸ್ಯೆ ಆಗುತ್ತೆ ಅಂತೇಳಿ ಅದು ಗ್ರೀನ್ ಪ್ಲಾಂಟ್ ಸಂಸ್ಥೆ ಒಳಗೆ ಇದನ್ನು ಹೇಳ್ತಿದ್ರೆ ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ನಮಗೆ 500 ಪಟ್ಟು ಹೆಚ್ಚಾಗುತ್ತೆ ಅಂತ ಭೂಮಿಗೆ. ಅಂಥ ಒಂದು ಶಕ್ತಿ ಆಗಿರ್ತಕ್ಕಂಥ ಜೆಲ್ಲನ್ನು ರಿಲೀಸ್ ಮಾಡಿದ್ರೆ ಆ ಜೆಲ್ಲನ್ನು ಒಂದು ಡೆಮೋ ರೂಪದಲ್ಲೇ ನಾನು ಇವತ್ತು ಒಂದು ವಿಡಿಯೋ ಮೂಲಕ ತೋರಿಸೋಣ ಅಂತೇಳಿ ರೆಡಿ ಮಾಡ್ತಾಯಿದ್ದೀನಿ. ಇದನ್ನು ಒಂದು ಎಕರೆಗೆ 1 kg ಅಂತ ನಾರ್ಮಲ್ ಬೆಳೆಗಳಿಗೆ ಮತ್ತು ತೋಟಗಾರಿಕೆ ಬೆಳೆಗಳಿಗೆ ಗ್ರಾಮ್ ಲೆಕ್ಕಲ್ಲಿ ಬರುತ್ತೆ. ಅದೇನೋ ಅಂತ ಏನು ಪರ್ಮಿಷನ್ ನಮ್ಮನ್ನು ಡೈರೆಕ್ಟಾಗಿ ಸಂಪರ್ಕ ಮಾಡಿದಾಗ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಾನು ಕೊಡ್ತೀನಿ. ದಯವಿಟ್ಟು ಈ ವಿಡಿಯೋನ ಒಂದು ಡೆಮೋ ರೂಪದಲ್ಲಿ ಮಾಡೋಣ ಅಂತೇಳಿ ಇವತ್ತೊಂದು ನಮ್ಮ ಸಂಸ್ಥೆ ವತಿಯಿಂದ ಅದೊಂದು ಪ್ರಯೋಗ ಮಾಡ್ತಾಯಿದ್ದೀವಿ. ಇದನ್ನು ಡೈರೆಕ್ಟಾಗಿ ರೈತರು ಅಬ್ಸರ್ವ್ ಮಾಡಬೇಕು ಅಂತ ಹೇಳ್ತಾ ತೊಗೊಳ್ರಿ ಸರ್, ಒಂದು ನಿಮಿಷ ವಿಡಿಯೋ ಹೊಡ್ಕೊ ಬಂದ್ ಮಾಡ್ಕೋಬೇಕಾರೆ ಸ್ಟಾರ್ಟ್. ರೈತರು ನಾನೀಗ ಇದನ್ನೊಂದು ಸ್ವಲ್ಪ ಐಡಿ ಮೇಲೆ ಇದು ನೋಡ್ಬೋದು. ಇದೊಂದು ಜೆಲ್ ರೂಪದಲ್ಲಿರುವಂಥದ್ದು. ಭಾಳ ಅಂದರೆ ನಮಗೆ ಸೋಡಾ ನೋಡ್ತಾವಲ್ಲ, ಅಡಿಗೆ ಸೋಡಾ, ಆ ಥರದಲ್ಲಿದೆ. ಇದೊಂದು ಪ್ರಾಡಕ್ಟನ್ನು ರಿಲೀಸ್ ಮಾಡಿದರೆ ಈ ಪ್ರಾಡಕ್ಟನ್ನು ನಾನು ನಿಮಗೆ ತೋರಿಸಿ ಹಾಕ್ತೀನಿ ಎಷ್ಟಿದೆ ಅಂತ ನೋಡಿರಿ. ಈ ನನ್ನ ಕೈಯಲ್ಲಿ ಹಿಡ್ಕೊಂಡದ್ದು ನೋಡಿರಿ, ಇದನ್ನು ಇಷ್ಟು ತೊಗೊಂಡಿದ್ದೀನಿ, 3 ಬಟ್ಟಲು ಬಂದಿಲ್ಲ ಇದು. ಇಲ್ಲಿ ಅಬ್ಸರ್ವ್ ಮಾಡ್ಬೋದು. ಇದಿದೆಯಲ್ಲ, ಇಷ್ಟನ್ನು ಹಾಕ್ತಾ ನೋಡ್ರಿ ನೀರಿಗೆ. ಇದ್ರದ್ದು ಕ್ರಿಯೆ ಯಾವ ಥರ ಆಗುತ್ತೆ, ಮಣ್ಣಲ್ಲಿ ಹೋಗಿ ಏನು ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣ ವಿಚಾರಗಳನ್ನು ಇಲ್ಲಿ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೆ ಒಂದು ಡೆಮೋ ರೂಪದಲ್ಲಿ ಇದನ್ನು ಒಂದು ವಿಡಿಯೋ ತೊಗೊಂಡಿದ್ದೀವಿ. ದಯವಿಟ್ಟು ಅಬ್ಸರ್ವ್ ಮಾಡ್ತಾ ಇರ್ರಿ. ನಾ ಏನೂ ಮುಟ್ಟಿಲ್ಲ, ಅದನ್ನು ನೀರನ್ನು ಏನೂ ಮುಟ್ತಾ ಇಲ್ಲ. ತನ್ನ ಕಣವನ್ನು ಯಾವ ಥರ ವಿಸ್ತರಣೆ ಮಾಡ್ಕೊತ ಹೋಗುತ್ತೆ, ನೀರನ್ನು ಹೆಂಗೆ ಹಿಡ್ಕೊಳುತ್ತೆ ಅನ್ನೋದ್ರ ಉದ್ದೇಶ ಕಂಟಿನ್ಯೂ ಅಬ್ಸರ್ವ್ ಮಾಡಿರಿ. ಕೆಳಗೆ ಹಿಡ್ಕೊಬರುವ ಸೈಡಿಂದ.
ನೋಡಿರಿ, ಆ ಕಣಗಳು ಹೆಂಗೆ ಡೆವಲಪ್ಮೆಂಟ್ ಆಗ್ತಾಯಿದೆ ಅದ್ರೊಳಗಡೆ. ಅದು ನೀರು ಗಟ್ಟಿ ರೂಪ ಘನ ರೂಪಕ್ಕೆ ಬರೋ ಸ್ಟಾರ್ಟ್ ಆಗ್ತದೆ. ಅವಾಗ ಸ್ಲೋ ಆಗಿ ರಿಲೀಸ್ ಮಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ವಾತಾವರಣಕ್ಕೆ ವೈಬ್ರೇಟ್ ಆಗೋದಿಲ್ಲ ಅವಾಗ. ನೋಡಿರಿ ಸರ್, ಇಲ್ಲಿ ನೋಡ್ರಿ ಮೇಲೆ ಏನು ಮುಟ್ಟೇವ ಅದನ್ನು?
ಗಟ್ಟಿ.
ಏನು ಮುಟ್ಟಿಲ್ಲ ನಾವು, ಹೌದಾ?
ಹ್ಞೂ ಹ್ಞೂ ಹ್ಞೂ
ನೋಡಿರಿ ನೀರು ಎಷ್ಟಿತ್ತು ನೀವು ಕಣ್ಣೀರು ಕಂಡಿರ, ಹೌದಾ?
ಹ್ಞೂ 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 ಹ್ಞೂ.
ಅರ್ಧ ಲೀಟ್ರ್ ಮೇಲೆ ನೀರು, ಅರ್ಧ ಬಾಟ್ಲ ಮೇಲೆ ಇಟ್ಟ ನೀರು ನಾವು ಮುಟ್ಟಿಲ್ಲ ಅದನ್ನೇನು. ಎಷ್ಟು ಹಾಕಿದ್ದು?
ಇಟ್ಟು ಒಂದು ಚಮಚ.
ಇದೇ ನೀರು ನಾವು ಡೈರೆಕ್ಟಾಗಿ ಮಣ್ಣಿಗೆ ಕೊಟ್ಟರು ಅಥವಾ ಇದನ್ನು ಈ ರೂಪದಲ್ಲಿ ಕೊಟ್ಟಾಗ ಏನೇನಾಗುತ್ತೆ ಅನ್ನೋದನ್ನು ಸಹಿತ ಹೊರಗಡೆ ಹೋಗೋಣ. ಹಾಗೆ ಸ್ವಲ್ಪ ಹೊರಗಡೆ ಬರ್ರಿ, ಬಂದ್ ಮಾಡಿ. ನೀರನ್ನು ಬರೀ ನೀರನ್ನು ಹಾಕಿದಾಗ ಯಾವ ಥರ ಆಗುತ್ತೆ ಅನ್ನೋದನ್ನು ತೋರಿಸು. ಬರೀ ನೀರನ್ನು ನಾವು ಮಾಡಿದಾಗ ಈ ಒಂದು ಬಿಸಿ ಕಲ್ಲು, ಇದು ಬಿಸಿಲಿದೆ ಈಗ ಆಲ್ರೆಡಿ ಫುಲ್ ಬಿಸಿಲಿದೆ, ಹೊರಗಡೆ ತೋರಿಸ್ಬಿಡು. ಬಿಸಿಲು ನೋಡಲ್ಲಿ ಕ್ಲೀನಾಗಿ ಎಷ್ಟು ಟೆಂಪ್ರೇಚರ್ ಇದೆ ಈಗ. ಇವತ್ತು ಎಷ್ಟಿದೆ ಇದು?
36 7 7.
36, 37 ಐತೆ ಇವತ್ತು. 37 ಈ ಟೈಮ್ 3 ಗಂಟೆ ಆಗಿದೆ ಹೌದಲ್ಪ ಈಗ? ಹಾಂ, 3 ಗಂಟೆ. 3 ಗಂಟೆ ಟೈಮಲ್ಲಿ ಇಲ್ಲಿ ವಿಡಿಯೋ ಮಾಡು. ಹಾಂ, ಅದು ಕಲ್ಲು ನೋಡಿ ಹೆಂಗೆ ಆರ್ತಾ ಇದೆ. ಬರೀ ನಾರ್ಮಲ್ ನೀರಾದರೆ ಎಷ್ಟು ಆರುತ್ತೆ ಅಂತ. ನಾವು ಜಮೀನಿಗೆ ನೀರು ಹಾಯಿಸ್ತಾವಲ್ಲ, ಈ ರೂಪದಲ್ಲಿ ನಾವು ನೀರು ಕೊಟ್ವಿ ಅಂದರೆ ಎಷ್ಟು ನೀರು ಅಂತ ತರ್ತೀರಾ? ಬೋರ್ವೆಲ್ ಎಲ್ಲ ಬಂದಾಗ್ತದವೆ, ಬೆಳೆಗಳನ್ನ ಉಳ್ಸೋಣ ಕಷ್ಟ ಇದೆ. ನೀರನ್ನು ಕೊಂಡ್ಕೊಂಬಂದು ಹಾಕ್ಬೇಕಾಗತ್ತೆ ಇನ್ಮೇಲೆ ನಾವು. ಈ ಪೊಸಿಷನಲ್ಲೇ ನಾವು ಏನಾದ್ರು ಈ ಒಂದು ತಂತ್ರಜ್ಞಾನ ಬಳಸ್ಕೊಂಡಿದ್ದೆ ಆತು ಅಂದ್ರೆ ನೋಡಿರಿ ನೀರು ಎಷ್ಟು ಬೇಗ ವೈಬ್ರೇಟ್ ಆಗುತ್ತೆ ಅನ್ನೋದನ್ನು ಅಬ್ಸರ್ವ್ ಮಾಡಿರಿ. ನೋಡ್ರಿ ಎಷ್ಟಾತಪ್ಪ ಈಗ? ಬರೀ ಎಷ್ಟು ಒಂದು 5 ಎಷ್ಟು ಸೆಕೆಂಡ್ ಆಗೈತೆ ಇದು? ನಾವು ಭಾಳ ಅಂದ್ರೆ ಒಂದು ನಿಮಿಷ.
ಒಂದು ನಿಮಿಷ.
ಒಂದು ನಿಮಿಷದಲ್ಲೇ ಇಷ್ಟು ಬೇಗ ಡ್ರೈ ಆಗ್ತಾಯಿದೆ. ಸೂರ್ಯನ ಪ್ರಖರತೆಗೆ ಎಷ್ಟು ನೀರು ಕೊಟ್ಟರು ನಾವು ಕಡಿಮೆನೇ. ಇಂಥ ಟೈಮಲ್ಲಿ ನಾವು ದುಡ್ಡನ್ನು ಹಾಕಿ ರಾಸಾಯನಿಕಗಳಾಗಲಿ ಸಾವಯವ ಆಗಲಿ ನಾವು ತಂದು ಬೆಳೆಗಳಿಗೆ ಸುರುತ್ತಾ ಇದ್ದೀವಿ. ಅದು ಸಂಪೂರ್ಣ ವೇಸ್ಟ್ ಆಗುತ್ತೆ ಅನ್ನೋದಾದರೆ, ನಮ್ಮ ಬೆಳೆಗೆ ಬೇಕಂತ ತೇವಾಂಶನೇ ನಾವು ಅಲ್ಲಿ ಕಾಯ್ಕೊಂಡಿಲ್ಲ ಅಂದರೆ ಸಂಪೂರ್ಣ ವೇಸ್ಟ್ ಮಾಡ್ತಾ ಇದ್ದೀವಿ ಅನ್ನೋಂಥ ವಿಚಾರಕ್ಕೆ ಇದನ್ನು ಒಂದು ನಾಲೆಜ್ ಪರ್ಪೋಸಲ್ಲೇ ನಾವು ಒಂದು ಡೆಮೋ ಟೈಪಲ್ಲಿ ಮಾಡೋಣ ಅಂತ ಒಂದು ಉದ್ದೇಶ ಇಟ್ಕೊಂಡು ಇದನ್ನ ಒಂದು ವಿಡಿಯೋ ಸ್ಟಾರ್ಟ್ ಮಾಡಿದ್ವಿ. ನೋಡಿರಿ ನೋಡಿ ಎಷ್ಟು ಬೇಗ ವೈಬ್ರೇಟ್ ಆಗ್ತದೆ. ಇದು ನಿಂತ್ಕೊಂಡೈತೆ ನೀರಲ್ಲಿ, ಅದಕ್ಕೆ ನೋಡ್ರಿ ನಿಲ್ಲಕ್ಕೆ ಆಗ್ತಿರ್ಲಿಲ್ಲ ಬಿಸಿಲು, ಆ ಥರ ನೆಲ ಕಾದು ಹೋಗೈತ್ರಿ ಇದು. ನೋಡಿರಿ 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 ಕೇದಾರ,
ಹಾಂ.
ಆ ನೀರು ನಿಂತಲ್ಲಿ ಅದಕ್ಕೆ.
ಹ್ಞೂ, ಅದಕ್ಕೆ ಹಂಗೈತೆ ರೀ. ಈಗ ನೋಡಿರಿ, ಬರ್ರ ಬರ್ರ ಹಾರಕತ್ತಿ ಈಗ ಸುಡ್ತದ ಕಲ್ಲು.
ನೋಡಿರಿ ನೋಡು, ನಾನು ನಿಲ್ಲಕ್ಕೆ ಆಗ್ತಿಲ್ಲ ಇಲ್ಲಿ.
ಇದು ಇಲ್ಲಿ ಹಚ್ಚಿದ್ದು ಇನ್ನೂ ಹೋಗಿಲ್ಲ, ಅದೇ ನಿನ್ನೆ ಹಾಕಿದ್ದದು.
ಹ್ಞೂ ಹ್ಞೂ ಹಾಂ ಹ್ಞೂ ಹಿಡ್ಕೊತದ.
ಅದು ಹಿಡ್ಕೊಂಡು ನೋಡ್ರಿ ಸರ್, ಹಸಿ ಅನ್ನೋದು ಹಸಿ ಹಿಡ್ಕೋತ ನೋಡೋದು. ನಿನ್ನೆ ಹಾಕಿದ್ದದು.
ಹ್ಞೂ
ಆಯಿತಾ? ಇದು ನೋಡ್ರಿ ಎಷ್ಟು ಬೇಗ ವೈಬ್ರೇಟ್ ಆಗುತ್ತೆ ಕೇದಾರ.
ಹಾಂ ರೀ. ಅಲ್ಲಿಂದ ನೋಡ್ರಿ ಮೂವ್ ಆಗ.
ಈ ಥರ ತೇವಾಂಶ ಇದೇ ಇಲ್ಲಿ ನಮ್ಮ ಈ ಒಂದು ವ್ಯವಸ್ಥೆನ ನಾವು ಹಾಕಿದ್ದು. ಈಗ ನಮ್ದೇನು ಪ್ರಾಡಕ್ಟ್ ಇದೆ ಇದನ್ನು ಯೂಸ್ ಮಾಡಿದಂಥ ಜಾಗ ಇದು. ನಿನ್ನೆ ದಿವಸ ನಾನು ಡೆಮೋ ಮಾಡಿದಾಗ ಹಾಕಿದ್ದು ಇದು. ಇದು ನಿನ್ನೆ ಹಾಕಿದ್ದು, ಇವತ್ತು ಸಹಿತ ಈ ಹಸಿ ಅಂಶ ಹಿಡ್ಕೊಂಡಿದೆ. ಇದು ಪೂರ್ಣ ಡ್ರೈ ಆಕತ್ತೆ ಆ ಜಾಗ ಬಿಟ್ಟು. ಇದನ್ನು ಹಿಂಗೆ ಮಾಡೋಣ. ಇವತ್ತೇನು ಮಿಕ್ಸ್ ಮಾಡಿದ್ದೇವೆ ಈ ಒಂದು ಜೆಲ್ಲನ್ನು ನಾವೇನು ಇವತ್ತು ಇದನ್ನು ತೋರ್ಸಪ್ಪ. ಈ ಜೆಲ್ಲನ್ನು ಏನು ಮಾಡಿದ್ದೇವೆ ಈಗ ನೀರು ಮಿಕ್ಸ್ ಮಾಡಿ ಮಾಡಿದ್ದು ನಮ್ಮ ಎದುರುಗಡೆ ಕಣ್ಣಾರೆ ಕಂಡಿದ್ದು, ಇದನ್ನು ಇಲ್ಲಿ ಹಾಕ್ತೀನಿ ಈ ಕಲ್ ಮೇಲೆ.
ಎರಡು ಕಡೆ ಹಾಕ್ರಿ, ಆ ಕಡೆ. ಹ್ಞೂ
ಇದೇ ಬಿಸಿಲು, ಇದೇ ಟೆಂಪ್ರೇಚರಲ್ಲಿ ಅದು ಇದೆ. ಈಗ ಹೆಂಗೆ ಸ್ಲೋ ನೀರು ಬಿಡುತ್ತೆ ನೋಡ್ರಿ. ಎಷ್ಟು ಟೆಂಪ್ರೇಚರ್ ಇದೆ, ಇಷ್ಟು ಇದ್ರೂ ಸಹಿತ ಕೃಷಿ ತಂತ್ರಜ್ಞಾನವನ್ನು ನಾವು ಬದಲಾವಣೆ ಮಾಡ್ಕೊಳ್ಳಿಲ್ಲ ಅಂದರೆ, ಇಂಥ ಒಂದು ವಸ್ತುಗಳನ್ನು ನಾವು ಕರೆಕ್ಟಾಗಿ ಪರಿಣಾಮಕಾರಿ ಯೂಸ್ ಮಾಡ್ಕೊಂಡಿಲ್ಲ ಅಂದರೆ ಅದ್ರ ಬೆಲೆ ನಮಗೆ ಕಳ್ಕೊಂಡಾಗ ಗೊತ್ತು. ಆ ತೋಟಗಳನ್ನ ಎಷ್ಟೋ ಜನ ಹಾಳು ಮಾಡ್ಕೊಂಡಿದ್ದಾರೆ. ಅಡುಗೆ ತೋಟಗಳೇ ಉಳ್ಸೋಕ್ಕಾಗಿಲ್ಲ ಇವತ್ತು. ನೀರಿನ ಸಮಸ್ಯೆಯಿಂದಲೇ ನಮ್ಮ ತೋಟ ಹಾಳಾಯಿತು ಅಂತ ಹೇಳಿದರೆ ಎಷ್ಟೋ ಜನ ಇದ್ದಾರೆ. ಹಾಗಾಗಿ ಭಾಳ ಇಂಪಾರ್ಟೆಂಟು ನೀರು. ಯಾಕಂದರೆ ನೀರನ್ನು ನಾವು ಎಷ್ಟು ಕೊಂಡ್ರೂ ಕೊಳ್ಳೋಕ್ಕಾಗಲ್ಲ. ಆ ಪರಿಸ್ಥಿತಿ ಒಳಗೆ ಇವತ್ತು ಬರ್ತಾಯಿದೆ. ಬೋರ್ವೆಲ್ ಸಂಖ್ಯೆ ಹೆಚ್ಚಾಗ್ತಾಯಿದೆ. ಮಳೆ ಪ್ರಮಾಣ, ವಾತಾವರಣ ನಮ್ಮ ಕೈಯಲ್ಲಿಲ್ಲ. ನೋಡಿ, ಇಂಥ ಬಿಸಿಲಲ್ಲೂ ಸಹಿತ ಹೇಗಿದೆ ನೋಡಿ ಸರ್ ಇದು.
ಹ್ಞೂ
ನೋಡಿ ನೋಡಿರಿ,
ಭಾರಿ ಐತೆ ಬಿಡ್ರಿ.
ನೀರಿದೆ ಅದರಲ್ಲೇ, ನೀರಿದೆ.
ಹ್ಞೂ
ರಿಲೀಸ್ ಮಾಡೋದು ಹೆಂಗೆ ಬಿಡ್ತೈತೆ ಅಂತ.
ಹ್ಞೂ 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 ಹ್ಞೂ
ನೀರು ಆಲ್ರೆಡಿ ಇಟ್ಕೊಂಡಿದೆ ಅದು. ನೀರಿನಿಂದನೇ ಕಣರಚನೆ ಆಗಿರೋದು ಈಗ ಅದು. ಆ ನೀರನ್ನು ಆದರೂ ಸಹಿತ ಬಿಡ್ತಾ ಇರೋ ನೀರನ್ನು ನೋಡ್ರಿ. ಇಲ್ಲಿ ಕೆಳಗಡೆ ನೋಡ್ಬೋದು ಸರ್ ನೀವು, ಹಾಗೆ ಕಾಣತ್ರ ಕೆಳಗಡೆ ಅದು ಇಲ್ಲಿದೆ ನೀರು.
ಹ್ಞೂ ಹೌದು ಹೌದು ಐತೆ ನೋಡಿರಿ ನೀರು. ಹ್ಞೂ
ಈ ರೂಪದಲ್ಲಿ ಅದು ನೀರು ಇತ್ತು ಅಂದರೆ ನಮ್ಮ ಬೆಳೆಗೆ, ಅದಕ್ಕೆ ಅವ್ರು ಹೇಳೋದು 500 ಪಟ್ಟು ಡೆವಲಪ್ಮೆಂಟ್ ಮಾಡುತ್ತೆ ಅಂತೇಳಿ. 50% ನಾವು ನೀರನ್ನು ಆರಾಮಾಗಿ ಉಳಿಸ್ಕೋಬೋದು. ಸೇಮ್ ಟೆಂಪ್ರೇಚರ್ ಸೇಮ್ ಟೈಮಲ್ಲೇ ನಾವು ನೀರು ಹಾಕಿದ್ರು ಸಹಿತ ಹೋಗಲ್ಲ. ಮತ್ತು ಇದೇ ಟೈಮಲ್ಲಿ ನೀರೊಂದು ಸ್ವಲ್ಪ ಹಾಕಿ ನೋಡ್ತೀನಿ. ಇದೇ ಜಾಗದಲ್ಲಿ ನೀರು ಹಾಕ್ತೀನಿ. ಯಾವ ಪವಾಡನ್ನು ಬೇಡ, ಯಾವ ಮ್ಯಾಜಿಕ್ಕು ಬೇಡ, ಎಣ್ಣಿದ್ರೆ ಕಾಣುತ್ತೆ ನೋಡಿ. ಅದು ವೈಬ್ರೇಟ್ ಹಾಕತ್ತಲೆ. ಇದು ಏನಾರ ಚೇಂಜ್ ಆಗೈತೆ ನೋಡಿ ಸರ್ ಒಂದು ಸ್ವಲ್ಪ ಅದು.
ಹಂಗೈತೆ ನೋಡ್ರಿ ಅದು.
ಹಾಂ, ಗನಿ ರೂಪದಲ್ಲಿ ಬಂದು ಐಸ್ ರೂಪದಲ್ಲೇ ಕರೆಕ್ಟಾಗಿ ಹಂಗೆ ನಿಂತ್ಕೊಂತದು.
ಹ್ಞೂ ಹ್ಞೂ
ಅದು ವೈಬ್ರೇಟ್ ಆಗಿ ಸ್ಟಾರ್ಟ್ ಆಯ್ತು.
ಹ್ಞೂ ಅದು ಹೋಗ್ಬಿಡ್ತೈತೆ ರೀ ಅದು.
ಅದನ್ನು ಸರಿ, ಇಲ್ಲಿ ಮಣ್ಣಿನ ಮ್ಯಾಗ ಒಂದಿಷ್ಟು ಹಾಕಿ, ಒಂದು ಚಮಚ ಹಾಕ್ರಿ.
ಈ ಟೆಂಪ್ರೇಚರ್ ನಿಲ್ಬೇಕನ್ನ ಅದಕ್ಕೆ. ಎಲ್ಲೇ ಅಲ್ಲಿ ಬಿದ್ದತ್ತಲ್ರಿ?
ಹ್ಞೂ, ಬರುತ್ತಲ್ಲ.
ಅಲ್ಲಿ ಬಿದ್ದೈತೆ ನೋಡ್ರಿ ಅದು.
ಹ್ಞೂ, ಐತಿ. ಅಲ್ಲಿ ಹೊಡಿ ಮಗ್ಗಲ್ದಾಗ.
ನೋಡ್ರಿ ಕೇದಾರ, ಇಲ್ಲಿ ಡ್ರೈ ಹಾಕತ್, ಪೂರ್ತಿ ಡ್ರೈ ಆಯ್ತು.
ಹಾಂ.
ನೀರು ಹಾಕಿದ್ದು ನಾನು ನೋಡ್ರಿ, ಹೋತು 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 ನೋಡ್ತು, ಹೌದಾ?
ಹೌದು.
ಹೋಗ್ತಾ ಇದೆ ನೋಡ್ರಿ, ಪೂರ್ತಿ ಹೋಗ್ತೈತೆ.
ಹೊತ್ತು ಹೋಗೇ ಬಿಡ್ತು.
ಹ್ಞೂ
ಇನ್ನೂ 2 ಸೆಕೆಂಡ್ನಾಗ ಹೋಗ್ಬಿಡ್ತು.
ಹ್ಞೂ ಯಾವ ರೀತಿ ಬೇಕಾದ್ರೂ ಪರೀಕ್ಷೆ ಮಾಡ್ಕೊಂಡು ನಾವು ಇದನ್ನು ಉಪಯೋಗಬೋದು. ಅಷ್ಟೊಂದು ವಂಡರ್ಫುಲ್ ತಂತ್ರಜ್ಞಾನ ಯಾರ ಹತ್ರನೂ ಇಲ್ಲ ಇದು ಸಂಸ್ಥೆ ಒಳಗೆ. ಅಷ್ಟೊಂದು ವಂಡರ್ಫುಲ್ ಪ್ರಾಡಕ್ಟನ್ನು ರಿಲೀಸ್ ಮಾಡಿದ್ದಾರೆ ಗ್ರೀನ್ ಪ್ಲಾನೆಟ್ ಸಂಸ್ಥೆ ಒಳಗೆ. ನಾವು ಇದನ್ನು ಸರಿಯಾದ ರೀತಿಯೊಳಗೆ ಬಳಸ್ಕೊಂಡೆ ಅಂತಂದ್ರೆ ಇವತ್ತು ರೈತರಿಗೆ ಒಂದು ಒಳ್ಳೆಯ ಅವಕಾಶ ಕೊಟ್ಟಂಗೆ, ರೈತನ ತೋಟವನ್ನು ಉಳಿಸೋಂಥ ಒಂದು ಪುಣ್ಯ ಕೆಲಸ ಬರುತ್ತೆ. ದಯವಿಟ್ಟು ರೈತ ಬಾಂಧವರು ಈ ಒಂದು ಉತ್ಪನ್ನದ ಉಪಯೋಗ ತಗೊಳ್ರಿ. ಜೊತೆಗೆ ನಿಮಗೆ ಒಳ್ಳೆ ಗೈಡೆನ್ಸ್ ಬೇಕಂದ್ರೂ ಸಹಿತ ನೀವು ಡೈರೆಕ್ಟಾಗಿ ಸಂಪರ್ಕ ಮಾಡಿದರು ನಾವು ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಕೊಡೋ ಜೊತೆಗೆ ನಿಮಗೆ ತೋಟಕ್ಕೆ ಬಂದು ಪ್ರತಿಯೊಂದು ಅದನ್ನು ಏನು ಬೇಕು ತಿಳಿಸಿ ಹೇಳಿ ಮಾಡಿಸುವಂಥ ವ್ಯವಸ್ಥೆನ ಮಾಡ್ತೇವೆ. ನಮ್ಮ ಸಲಹೆಗಾರರು ಸಾಕಷ್ಟು ಜನ ಇದ್ದಾರೆ. ಅವರೆಲ್ಲ ಇಡೀ ಕರ್ನಾಟಕದಾದ್ಯಂತ ಇರ್ಬೋದು, ಬೇರೆ ಬೇರೆ ಸ್ಟೇಟಲ್ಲೂ ಸಹಿತ ಕೆಲಸ ಮಾಡೋಕ್ಕೆ ನಾವು ರೆಡಿ ಇದ್ದೇವೆ. ನೀವು ಇದನ್ನು ಯೂಸ್ ಮಾಡ್ಕೊಂಡಿದ್ದೆ ಅಂತಂದ್ರೆ ನಿಮ್ಮ ಕೃಷಿನ ಅತ್ಯುತ್ತಮ ರೀತಿಯಲ್ಲೇ ಡೆವಲಪ್ಮೆಂಟ್ ಮಾಡ್ಕೊಂಡಿದ್ದು ಇಳುವರಿನೂ ಸಹಿತ ಈ ನನ್ನ ಉತ್ಪನ್ನಗಳ ಬರೀ ಇದೊಂದಕ್ಕೆ ಅಲ್ಲ, ನಮ್ಮ ಗ್ರೀನ್ ಪ್ಲಾನೆಟ್ ಸಂಸ್ಥೆ ಒಳಗಿರುವಂಥ ಎಲ್ಲ ವ್ಯವಸ್ಥೆಗಳನ್ನ ನಾವು ಸಪೋರ್ಟ್ ಕೊಟ್ಟು ನಿಮ್ಮ ಬೆಳೆನ ದ್ವಿಗುಣ ತ್ರಿಗುಣ 2ರಿಂದ 3 ಪಟ್ಟು ಬೆಳೆಯನ್ನು ಹೆಚ್ಚು ಮಾಡ್ಕೊಳಕ್ಕೆ ಏನು ಬೇಕೋ ಅವೆಲ್ಲ ವ್ಯವಸ್ಥೆಗಳನ್ನ ನಾವು ಮಾಡ್ಕೊಳಕ್ಕೆ ರೆಡಿ ಇದ್ದೇವೆ ಅಂತ ಹೇಳ್ತಾ ಈ ಒಂದು ವಿಡಿಯೋ ನೋಡಿರಿ. ಅಲ್ಲಿ ಎಲ್ಲಿ ನೋಡ್ರಿ ಪೂರ್ತಿ ಡ್ರೈ ಆಗುತ್ತೆ ಆ ನೀರು. ಇದನ್ನು ಜೊತೆಗೆ ಅದಕ್ಕಿಂತ ಮೊದಲು ಹಾಕ್ಯೇವು ನಾವು, ಆದ್ರೆ ಆ ನೀರು ಹೋಗಿಬಿಡ್ತು. ಈಗ ಆಲ್ರೆಡಿ ಇದು ಹಾಗೇ ಇದೆ. ಅದನ್ನು ಹಾಗೆ ವೈಬ್ರೇಟ್ ಮಾಡಿದ್ರು ಸಹಿತ ನೀರಿನ ಅಂಶ ಅಲ್ಲೇ ಇದೆ ನೋಡಿರಿ. ನೀರಿದೆ ಇದ್ರ ಕೆಳಗಡೆ, ಹೌದಾ ಸರ?
ಹ್ಞೂ, ಐತಿ.
ನೋಡಿರಿ ನೀರಿದೆ, ಯೂಸ್ ಮಾಡೋಕ್ಕಾಗ್ತಿಲ್ಲ, ಬಿಡ್ತಾ ಇಲ್ಲ.
ಹ್ಞೂ.
ಅಂದರೆ ಈ ಥರ ಒಂದು ವ್ಯವಸ್ಥೆ ನಾವು ಕಲ್ತ್ಕೊಂಡಿರ್ತಂದ್ರೆ ಬೆಳೆಗೆ step by step wise release ಮಾಡ್ತಾ ಹೋಗುತ್ತೆ. ಅವಾಗ ಅಗತ್ಯತೆಗೆ ಎಷ್ಟು ಬೇಕೋ ಅಷ್ಟೇ ನೀರು ಬಳಸ್ಕೊಳುತ್ತೆ ಗಿಡ. ಇಲ್ಲಿ ಹಿಂಗೆ ಹೋತಂದ್ರೆ ನೀರು ವೇಸ್ಟಾಗಿ ಹೋಗುತ್ತೆ ಹೊರಗಡೆ.
ಹ್ಞೂ.
ಸೇಮ್ ಟೆಂಪ್ರೇಚರ್ 37 ಡಿಗ್ರಿಲೇ ನಾವು ಇಟ್ಟಿದ್ದೇವೆ ಈಗ, ಅಂತ ಕಾದು ಕಲ್ಲಲ್ಲಿ ಇಟ್ಟಿದ್ದೇವೆ, ಎಲ್ಲೂ ಡಿಸ್ಟರ್ಬ್ ಆಗ್ತಿಲ್ಲ ಅದು. ಇದು ಪೂರ್ಣ ಡ್ರೈ ಹೋಗ್ಬಿಡ್ತು, ಹೌದಾ? ದಯವಿಟ್ಟು ಈ ಇನ್ಫಾರ್ಮೇಷನ್ ಬೇಕು ಅಂದರೆ ಅಥವಾ ಈ ಗ್ರೀನ್ ಪ್ಲಾನೆಟ್ ಸಂಸ್ಥೆ ಸಂಪರ್ಕ ಏನೇ ವಿಚಾರಗಳು ಬೇಕು ಅಂದ್ರೆ ನೀವು ಡೈರೆಕ್ಟ್ ಮುಕ್ತ ನಮ್ಮ ಸಂಪರ್ಕ ಮಾಡುವಂತ ಹೇಳ್ತಾ ಈ ಒಂದು ವಿಡಿಯೋನ ಇವತ್ತು ಮುಗಿಸ್ತಾ ಇದ್ದೀವಿ. ನಮಸ್ಕಾರ.